50-60 ವರ್ಷ ಆದಮೇಲೆ ನಾವು ಆಸ್ಪತ್ರೆಗೆ ಹೋಗುವಂಥದ್ದು, ಶುಗರ್, BP, dialysis ಇಂಥ ಸಮಸ್ಯೆಗಳು ಬಂದಾಗ ನಮ್ಮ ವಿಡಿಯೋಗಳನ್ನು ಒಂದ್ಸಲ ನಿಮಗೆ ನೆನಪಾಗ್ಬೋದು. ಇದನ್ನು ಮಾಡಿದರೆ ನಿಮಗೆ ಆರೋಗ್ಯಕರವಾಗಿರುವಂಥ ಸೊಪ್ಪು ಸಿಗ್ತದೆ. ಅದರೊಟ್ಟಿಗೆ ನಿಮಗೆ ಮನೆಗೆ ಒಂದು ಬ್ಯೂಟಿ, ಒಂದು ಸುಂದರತೆ ಕೂಡ. ನೋಡಿ, ಇಲ್ಲಿ ಈ ಹಸಿರಿರುವಂಥದ್ದು ಮಾತ್ರ ಕಟ್ಟಿಂಗ್ ಮಾಡ್ಬೋದು, ಅದಕ್ಕಿಂತ ಹೆಚ್ಚು ನಾವು ಕಟ್ಟಿಂಗ್ ಮಾಡ್ಲಿಕ್ಕೆ ಆಗುದಿಲ್ಲ, ಅದನ್ನು ತಿನ್ಲಿಕ್ಕೆ ಆಗುದಿಲ್ಲ. ಕಾಣಬಹುದು, ಇಲ್ಲಿ ಒಂದು ನಮ್ಮ ತೆಂಗಿನ ಮರ ಇದೆ, ಇಲ್ಲಿ ಪೆಪ್ಪರ್ ಇದೆ, ಪೆಪ್ಪರನ್ನು ಕೊಯ್ದಾಯ್ತು, ಕರಿಮೆಣಸನ್ನು ಕೊಯ್ದಾಯ್ತು. ಇಲ್ಲಿ ಅದರ ಜಾಗದಲ್ಲಿ ನಾವು ಇಡೀ ಬೇಸಿಗೆಯಲ್ಲಿ ಈ ಸಲ ನೀರು ಹಾಕ್ಬೇಕು ಇದಕ್ಕೆ. Sampoorna Sahaja Krishi YouTube ಚಾನಲ್ನ ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ನಾನು ಶಿವಪ್ರಸಾದ್ ಮಲೆಬೆಟ್ಟು. ಬೇರೆ ಬೇರೆ ಸಂಗತಿಗಳನ್ನು ತೋರಿಸುವಂಥ ಒಂದು ಪ್ರಯತ್ನ, ನಿಮ್ದೆಲ್ಲ ಅದ್ಭುತವಾಗಿರುವಂಥ ಸಹಕಾರ ಇದೆ. ನಾನು ತುಂಬ ಜನರಿಗೆ ಸಬ್ಸ್ಕ್ರೈಬ್ ಆಗಿ ಅಂತೇಳಿ ಯಾವಾಗಲೂ ಹೇಳ್ತಾ ಇರ್ತೇನೆ. ಮೊನ್ನೊಂದು ವಿಡಿಯೋದಲ್ಲಿ ತುಂಬ ಜನರು ಸಬ್ಸ್ಕ್ರೈಬ್ ಆದರು. ನಿಮ್ಗೆಲ್ರಿಗೂ ಕೂಡ ಧನ್ಯವಾದಗಳು ಅಂತ ಹೇಳ್ತಾ ಇವತ್ತಿನ ಸಬ್ಜೆಕ್ಟಿಗೆ ಬರ್ತಾ ಇದ್ದೇನೆ. ಇವತ್ತು ನಮ್ಮ ಮನೆಯ ಕೈತೋಟದಿಂದ ಬರ್ತಾ ಇದ್ದೇನೆ ನಾನು. ನಮ್ಮಲ್ಲಿ ಬಸಳೆ ಎಲ್ರಿಗೂ ಗೊತ್ತಿರುವಂತಹ ಸಂಗತಿ, ಅದೇ ವೆರೈಟಿಗೆ ಸೇರುವಂತಹ ನೆಲ ಬಸಳೆ ಅಂತ ಹೇಳುವಂಥದ್ದು. ಇದು ಬಳ್ಳಿ ಅಲ್ಲ, ಇದು ನೆಲದಲ್ಲಿ ಆಗುವಂತಹ ಒಂದು ಗಿಡ. ಇದು ಸೌತ್ ಆಫ್ರಿಕಾ ಮೂಲದಿಂದ ಬಂದಿರುವಂಥದ್ದು ಅಂತ ಹೇಳ್ತಾರೆ. ಭಾರತದ ಒಂದಷ್ಟು ಭಾಗದಲ್ಲಿ ಇದನ್ನು ಬಳಸ್ತಾರೆ. ಅದ್ಭುತವಾಗಿರುವಂತಹ ಸೊಪ್ಪು ಇದು. ಆ ಸೊಪ್ಪಿನ ಬಗ್ಗೆ ತಿಳಿಸೋದಕ್ಕೋಸ್ಕರ ನಾನು ನಿಮ್ಮಲ್ಲಿ ಬಂದಿದ್ದೇನೆ. ಅದನ್ನು ನೆಡುವಂಥದ್ದು ಹೇಗೆ, ಅದನ್ನು ಕಟ್ಟಿಂಗ್ ಮಾಡುವಂಥದ್ದು ಹೇಗೆ, ಅದರದ್ದು ಸಾಧಕ ಬಾಧಕಗಳೇನು, ಅದನ್ನೆಲ್ಲ ತೋರಿಸುವಂಥ ಒಂದು ಪ್ರಯತ್ನವನ್ನು ಮಾಡ್ತೇನೆ. ಈಗ ನಿಮಗೆ ಕಾಣ್ತಾ ಇರ್ಬೋದು, ನಮ್ಮ ಮನೆಗೆ ಹೋಗುವಂಥ ರಸ್ತೆಯ ಆ ಕಡೆ ಈ ಕಡೆ ಹಾಕಿರುವಂತಹ ನೆಲಬಸಳೆ ಇದು. ತುಂಬ ಸೂಕ್ಷ್ಮವಾಗಿ ಗಮನಿಸಿ. ಇದರಲ್ಲಿ ಮೂಲಂಗಿಯನ್ನು ಕೂಡ ನಾನು ಹಾಕಿದ್ದೇನೆ. ಮೂಲಂಗಿಗೂ ಕೂಡ ತುಂಬ ಚೆನ್ನಾಗಿ ನಮ್ಮಲ್ಲಿ ಮೂಲಂಗಿ ಬೆಳೀತದೆ. ಅದರ ಬಗ್ಗೆ ಒಂದು ಒಳ್ಳೆ ವಿಡಿಯೋನ ಮಾಡಿದ್ದೆ, ಹೇಗೆ ನೆಡೋದು, ಬೆಳೆಯುವಂಥದ್ದು ಅನ್ನುವಂಥ ಮಾಹಿತಿಯು ಕೂಡ ನಮ್ಮ ಚಾನಲ್ ಇದೆ, ಅದು ಕೂಡ ನೋಡಿ. ಅದೇ ರೀತಿಯಲ್ಲಿ ನೆಲಬಸಳೆಯನ್ನು ಕೂಡ ಅದಕ್ಕೆ ಹೆಚ್ಚು ಜಾಗ ಬೇಕಾಗಿಲ್ಲ, ಕಡಿಮೆ ಜಾಗದಲ್ಲಿ ತುಂಬ ಚೆನ್ನಾಗಿ ಬರುತ್ತೆ ಇದು. ಅದಕ್ಕೆ ಹೆಚ್ಚು ಗೊಬ್ಬರಗಳು ಬೇಕಾಗಿಲ್ಲ. ಅದನ್ನು ನಮ್ಮ ಮನೆಯ ಪಕ್ಕದಲ್ಲಿ ನಾನು ನೆಟ್ಟಿದ್ದೇನೆ, ತುಂಬ ಸಮೃದ್ಧವಾಗಿ ಬೆಳೆದಿದೆ ಅದು. ನೋಡಿ, ಇಲ್ಲಿ ಈ ಹಸಿರಿರುವಂಥದ್ದು ಮಾತ್ರ ಕಟ್ಟಿಂಗ್ ಮಾಡ್ಬೋದು, ಅದಕ್ಕಿಂತ ಹೆಚ್ಚು ನಾವು ಕಟ್ಟಿಂಗ್ ಮಾಡ್ಲಿಕ್ಕೆ ಆಗುದಿಲ್ಲ, ಅದನ್ನು ತಿನ್ಲಿಕ್ಕೆ ಆಗುದಿಲ್ಲ. ಅದಕ್ಕೋಸ್ಕರ ನೋಡಿ, ಈ ರೀತಿ ಕಟ್ಟಿಂಗ್ ಮಾಡಿದಾಗ ಇಲ್ಲಿ ಗೆಲ್ಲುಗಳು ಪುನಃ ಬರ್ತದೆ, ಪುನಃ ಒಂದು ವಾರ ಆಗುವಾಗ ಪುನಃ ಸೊಪ್ಪು ಸಿಗ್ತದೆ ಇದರಲ್ಲಿ. ಇದು ಪ್ರತಿ ವಾರ ವಾರ ಸಿಗ್ತದೆ ಇದು ಸೊಪ್ಪು. ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ನಾಲಿಗೆಗೆ ಭಾರಿ ರುಚಿ ಆಗ್ತದೆ ಅನ್ನುವಂಥದ್ದು ಇಲ್ಲ ಈ ಬಸಳೆಯಾಗೆ. ಆದರೆ ಯಾವುದು ನಾಲಿಗೆ ರುಚಿ ಆಗುದಿಲ್ಲ, ಅದು ಆರೋಗ್ಯಕ್ಕೆ ಒಳ್ಳೆಯದೇ ಅನ್ನುವಂಥದ್ದನ್ನು ಆಯುರ್ವೇದ ಕೂಡ ಹೇಳ್ತದೆ. ನೀವು ನಿಮ್ಮ ಮನೆಯಲ್ಲಿ ಇದನ್ನು ನೆಡಿ, ಎಲ್ಲಾದ್ರೂ ಸಿಗ್ಬೋದು ನಿಮಗೆ. ನಮ್ಮ ಮನೆಗೆ ಯಾರಾದರೂ ಹತ್ರ ಇರೋರು ನೋಡ್ತಾ ಇದ್ರೆ ನಮ್ಮ ಮನೆಯಲ್ಲಿ ಸಿಗ್ತದೆ, ನೀವು ಬಂದು ತಗೊಂಡು ಹೋಗ್ಬೋದು. ನಿಮಗೆ ಗಿಡಗಳೆಲ್ಲ ಬೇಕಾದರೆ ನಾನು ಕಳಿಸ್ಬೇಕಾದ್ರೆ ಇದನ್ನು ನಿಮಗೆ ಕಳಿಸ್ಬೋದು. ಬೀಜಗಳು ಆಗ್ತದೆ, ಆ ಬೀಜಗಳಲ್ಲೂ ಕೂಡ ಸಣ್ಣ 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 ಬೀಜಗಳು ನೋಡಿ ಇದರಲ್ಲಿದೆ. ಇದರಲ್ಲೂ ಗಿಡಗಳು ಆಗ್ತದೆ. ಆದರೆ ಸಹಜವಾಗಿ ಇದನ್ನು ಹೆಚ್ಚು ನೆಡುವಂಥದ್ದು. ಇದನ್ನು ನಾವು ಸಾಂಬಾರ್ಗೆ ಉಪಯೋಗ ಮಾಡ್ಲಿಕ್ಕೆ ಆಗೋದಿಲ್ಲ. ಇದರ ಹೂಗಳನ್ನು ಅದನ್ನು ನಾವು ಕಟ್ಟಿಂಗ್ ಮಾಡಬೇಕಾಗತ್ತೆ. ನಮ್ಮ ಮನೆಯಲ್ಲಿ ತುಂಬ ಇದೆ, ಇದನ್ನು ಉಪಯೋಗ ಮಾಡ್ತಾರೆ. ನಮ್ಮ ಒಬ್ಬರು ಸ್ನೇಹಿತರಿದ್ರು, ಆತ್ಮೀಯ ಸ್ನೇಹಿತರು ಪ್ರಸಾದ್ ಬೆಳಾಲ್ ಅಂತೇಳಿ, ನಮ್ಮ ಮನಸ್ಸಿಗೆ ಹತ್ರ ಆಗಿರೋರು. ಅವರು ಹೆಚ್ಚು ಇದನ್ನು ಅವರ ಮನೆಗೆ ತಗೊಂಡು ಹೋಗ್ತಿದ್ರು. ಅವ್ರು ಮೊನ್ನೆ ಅಪಘಾತದಲ್ಲಿ ಅವರು ತೀರ್ಕೊಂಡ್ರು. ಅವ್ರನ್ನು ಕೂಡ ಇದನ್ನು ನೋಡುವಾಗ ಅವ್ರದ್ದು ನಮಗೆ ನೆನಪುಗಳು ಆಗ್ತದೆ. ಯಾಕಂದ್ರೆ ನಮ್ಮ ಮನೆಯಿಂದ ಹೆಚ್ಚು ಇದನ್ನು ಸಾಂಬಾರಿಗೋಸ್ಕರ ಅವರು ತಗೊಂಡು ಹೋಗ್ತಿದ್ರು. ಅವರು ಇವತ್ತು ನಮ್ಮ ಜೊತೆ ಇಲ್ಲ, ಅವರ ಆತ್ಮಕ್ಕೆ ಕೂಡ ಶ್ರದ್ಧಾಂಜಲಿಯನ್ನು ಕೊಡ್ತಾ ಇದ್ದೇವೆ. ನಾನಾಗ ಒಂದು ಹಿಡಿ ಹಿಡ್ಕೊಂಡು ಅದನ್ನು ನಿಮಗೆ ತೋರಿಸಿದೆ, ಅದೊಂದು ಸಾಂಬಾರಿಗಾಗತ್ತೆ. ತುಂಬಾ ಸಿಂಪಲ್ ಇದೆ. ನಾವು ಸ್ವಲ್ಪ ಕೈ ಕೆಸರು ಮಾಡ್ಕೋಬೇಕಾಗ ಬಾಯಿ ಮೊಸರಾಗತ್ತೆ. ದುಡ್ಡು ಕೊಟ್ರೆ ಅಂಗಡಿಗಳಲ್ಲಿ ಸಿಗ್ತದೆ, ರಾಸಾಯನಿಕಯುಕ್ತ ಆಗಿರ್ತದೆ, ಆರೋಗ್ಯ ನಮ್ದು ಹಾಳಾಗುತ್ತೆ. ಸ್ವಲ್ಪ ಕೆಲಸ ಮಾಡಿ, ಸ್ವಲ್ಪ ಬೆನ್ನು ಬಗ್ಗಿಸಿ ದುಡೀರಿ. ಒಂದು ಲೇಬರ್ನ ಕರೆಕ್ಟಾಗಿ ನಿಮ್ಮ ಮನೆಯಲ್ಲಿ ಒಂದು ವಾರ ಕೆಲಸ ಮಾಡಿ ಈ ರೀತಿಯ ತೋಟವನ್ನು ಫಾರ್ಮೇಶನ್ ಮಾಡಿದ್ರೆ ಸುಮಾರು ಒಂದು ವರ್ಷಕ್ಕೆ ಬೇಕಾಗುವಷ್ಟು ತರಕಾರಿಗಳು ನಿಮ್ಮಲ್ಲಿ ರೆಡಿ ಆಗುತ್ತೆ. ಕಮರ್ಷಿಯಲ್ ಆಗಿ ಯೋಚನೆ ಮಾಡಿದ್ರು ಕೂಡ ಸಹಜವಾಗಿ ಒಂದು ಸಣ್ಣ ಫ್ಯಾಮಿಲಿಗಳಿಗೆ ಕೂಡ 1,500ರಿಂದ 2,000 ರೂಪಾಯಿಯ ತರಕಾರಿಗಳು ಮನೆಗೆ ಬೇಕಾಗುತ್ತೆ. ಅಂಥದ್ರಲ್ಲಿ ನೀವೊಂದು 4-5 ಸಾವಿರ ಕೊಟ್ಟು ಒಬ್ಬ ಲೇಬರ್ನ ಕರೆದು ಒಂದು ವಾರ ಪೂರ್ತಿ ಕೆಲಸ ಮಾಡಿಸಿ ಸಾವಯವ ಗೊಬ್ಬರಗಳನ್ನು ರೆಡಿ ಮಾಡ್ಕೊಂಡು ನಿಮ್ಮ ಮನೆಯಲ್ಲಿ ಮಾಡಿದ್ರೆ ನಿಮಗೆ ಅತ್ಯಂತ ಕಡಿಮೆ ಖರ್ಚಲ್ಲಿ ನಿಮ್ಮ ಮನೆಗೆ ತರಕಾರಿ ಸಿಗುತ್ತೆ, ಆರೋಗ್ಯವನ್ನು ಸಮೃದ್ಧವಾಗಿರುತ್ತೆ. ಒಂದೊಂದು ಕಡೆ ಕ್ಲೀನ್ ಮಾಡಿದಾಗ ತೆಗೆದು ಹಾಕಿರುವಂತಹ ಕಡ್ಡಿಗಳಿದ್ದು ನೆಲಬಸಲೆದು ನೋಡಿ, ಈ ರೀತಿ ಇರ್ತದೆ ಆ ಕಡ್ಡಿಗಳೆಲ್ಲ ಕೂಡ ಇಲ್ಲಿ ಕಾಣ್ತಾ ಇರ್ಬೋದು ನಿಮಗೆ. ಎಷ್ಟು ಸಣ್ಣದು ಬೇಕಾದ್ರೂ ಮಾಡ್ಬೋದು ನೋಡಿ. ಇದನ್ನು ನೋಡಿ, ಇದನ್ನು ಕಟ್ ಮಾಡ್ತೇನೆ. ಇದನ್ನು ನೆಡುವಂಥದ್ದು ಎಲ್ಲಿ ಅಂತೇಳಿ ತುಂಬಾ ಜನರಿಗೆ ಕ್ವಶನ್ ಬರೋದು. ನಾವು ಇದಕ್ಕೆ ವಿಶೇಷವಾಗಿರುವಂಥ ಜಾಗಗಳು ಬೇಕು ಅಂತಿಲ್ಲ. ನೋಡಿ ಇಲ್ಲಿ ಕಾಣಬಹುದು, ಇಲ್ಲಿ ಒಂದು ನಮ್ಮ ತೆಂಗಿನ ಮರ ಇದೆ, ಇಲ್ಲಿ ಪೆಪ್ಪರ್ ಇದೆ, ಪೆಪ್ಪರನ್ನು ಕೊಯ್ದಾಯ್ತು, ಕರಿಮೆಣಸನ್ನು ಕೊಯ್ದಾಯ್ತು ಇಲ್ಲಿ. ಅದರ ಜಾಗದಲ್ಲಿ ನಾವು ಇಡೀ ಬೇಸಿಗೆಯಲ್ಲಿ ಈ ಸಲ ನೀರು ಹಾಕ್ಬೇಕು. ಇದಕ್ಕೆ ನೀರು ಹಾಕುವಂತ ಸಂದರ್ಭದಲ್ಲಿ ಇದನ್ನ ನೆಟ್ಟಾಗ ಇದು ಅದೇ ನೀರಲ್ಲಿ ಬೆಳೀತದೆ. ಅದರೊಟ್ಟಿಗೆ ಇದಕ್ಕೆ ಹಾಕುವಂತ ಜೀವಾಮೃತ ಇರ್ಬೋದು, ಸೆಗಣಿ ಇರ್ಬೋದು, ಸಾವಯವ ಗೊಬ್ಬರ, ವರ್ಮಿ ಕಾಂಪೋಸ್ಟ್ ಇದೆಲ್ಲವೂ ಕೂಡ ನಾಳೆ ತೆಂಗಿನ ಬುಡಕ್ಕೂ ಕೂಡ ಸಿಗ್ತದೆ. ಭಾರಿ ಸಿಂಪಲ್. ಇಷ್ಟು ನೆಡ್ಲಿಕ್ಕೆ ಇಷ್ಟು ಸಿಂಪಲ್ ಎಲ್ಲೂ ಇರ್ಲಿಕ್ಕಿಲ್ಲ. ನೋಡಿ, ಇಲ್ಲಿ ಒಂದು ತೂತು ಮಾಡಿದೆ, ಈ ರೀತಿಯಲ್ಲಿ ಇಡುವಂಥದ್ದು, ಇಲ್ಲಿ ಹೀಗೆ ಜೋಡಿಸುವಂಥದ್ದು, ಅಲ್ಲಿಗೆ ಮುಗೀತಿದ್ರ ಕೆಲಸ. ಅದಕ್ಕೇನು ಬೇರೆ ಏನೋ ಬೇರೆದ್ರಾಗೆ ಭಾರಿ ಇದಕ್ಕೆ ಸಾಲುಗಳು ಮಾಡ್ಬೇಕು, ಇನ್ನೊಂದು ಮಾಡ್ಬೇಕು ಅಂತಿಲ್ಲ. ಇಷ್ಟು ಸಿಂಪಲ್ ಕೆಲಸ ಮಾಡಕ್ಕಾಗಿಲ್ಲ ಅಂತ ಹೇಳಿದ್ರೆ ನೀವು ಯಾರು ಸಾವಯವ ಕೃಷಿಯನ್ನು ಅಥವಾ ಕೈತೋಟ ಮಾಡಬೇಕು ಅನ್ನೋಂಥ ಕಾನ್ಸೆಪ್ಟ್ಗೆ ನೀವು ಯಾರು ಬರಬೇಕಾಗಿಲ್ಲ. ಯಾಕಂದ್ರೆ ಎಲ್ಲ ಆರಾಮದಲ್ಲಿರುವ 50-60 ವರ್ಷ ಆದ್ಮೇಲೆ ನಾವು ಆಸ್ಪತ್ರೆಗೆ ಹೋಗುವಂಥದ್ದು, ಶುಗರ್, BP, dialysis ಇಂಥ ಸಮಸ್ಯೆಗಳು ಬಂದಾಗ ನಮ್ಮ ವಿಡಿಯೋಗಳನ್ನು ಒಂದ್ಸಲ ನಿಮಗೆ ನೆನಪಾಗ್ಬೋದು. ನೋಡಿ, ಇದು ಇನ್ನೊಂದು ನಮ್ಮ ತೆಂಗಿನ ಮರ ಇಲ್ಲಿ ಕಾಣ್ತಾ ಇದೆ ನೋಡಿ, ನಿಮ್ಮ ತೆಂಗಿನ ಮರ. ತೆಂಗಿನ ಬುಡದಲ್ಲಿ ಒಂದು ಪಪ್ಪಾಯ ಇದೆ. ಅದೇ ರೀತಿಯಲ್ಲಿ ಇದನ್ನು ಒಂದು ವಾರದಿಂದ ನೆಟ್ಟಿರುವಂತ ಗಿಡಗಳು ನಿಮ್ಗೆ ಕಾಣ್ತಾ ಇದೆ. ಇಲ್ಲಿ ಮಧ್ಯದಲ್ಲಿ ಹರಿವೆ ಹಾಕಿದ್ದೇನೆ, ಅದರ ಮಧ್ಯದಲ್ಲಿ ಈ ಗಿಡಗಳನ್ನು ಹಾಕಿದೆ. ಇದೆಲ್ಲವೂ ಕೂಡ ಒಂದು ವಾರದ ಹಿಂದೆ ನೆಟ್ಟಿರುವಂಥದ್ದು. ಹೇಗೆ ಚಿಗುರ್ತಾ ಇದೆ ನೋಡಿ. ಇದನ್ನೇ ನಾನು ಒಂದು ತಿಂಗಳು ಬಿಟ್ಟು ವಿಡಿಯೋ ಮಾಡ್ತೇನೆ. ಆಗ ಈ ಭೂಮಿ, ಈ ಮಣ್ಣು ಯಾವುದು ನಿಮ್ಗೆ ಕಾಣೋದಿಲ್ಲ, ಅಷ್ಟು ಇದು ಪೂರ್ತಿ ಕರ ಆಗಿರ್ತದೆ. ಅಂತ ಒಂದು ಮನೆಯ ಪಕ್ಕದಲ್ಲಿ ಏನೇನೋ ಗಾರ್ಡನ್ಗೆ, ಹೂ ತೋಟಗಳಿಗೆ ಎಲ್ಲ ಖರ್ಚು ಮಾಡೋ ಬದಲು ಇದನ್ನು ಮಾಡಿದರೆ ನಿಮ್ಗೆ ಆರೋಗ್ಯಕರವಾಗಿರುವಂತಹ ಸೊಪ್ಪು ಸಿಗ್ತದೆ. ಅದರೊಟ್ಟಿಗೆ ನಿಮ್ಗೆ ಮನೆಗೆ ಬ್ಯೂಟಿ, ಒಂದು ಸುಂದರತೆ ಕೂಡ ನಿಮಗೆ ಕಾಣ್ತದೆ. ಇಲ್ಲಾಂದ್ರೆ ಇಲ್ಲಿ ಏನೇನೋ ಬಿಸಾಡಿಟ್ಟಿದ್ರ ಬುಡಗಳಲ್ಲಿ. ಇವತ್ತು ನೋಡಿ ಎಷ್ಟು ಕ್ಲೀನ್ ಆಗಿ ಕಾಣ್ತದೆ ನೋಡಿ. ಇನ್ನೊಂದು 10-15 ದಿನ ಹೋದ್ಮೇಲೆ ಈ ಹರಿವೇನು ದೊಡ್ಡದಾಗುತ್ತೆ. ಅದರೊಟ್ಟಿಗೆ ಈ ಗಿಡವು ಕೂಡ ದೊಡ್ಡದಾಗತ್ತೆ. ಇಷ್ಟು ಸಿಂಪಲ್ ಆಗಿ ನಿಮಗೆ ವಾರದಲ್ಲಿ 2-3 ಸಾಂಬಾರು ಮಾಡಲಿಕ್ಕೆ ಸೊಪ್ಪನ್ನು ರೆಡಿ ಮಾಡ್ತದೆ ಅಂತ ಹೇಳಿದ್ರೆ ಇದರಷ್ಟು ಸಿಂಪಲ್ ಬೇರೆ ಯಾವುದೇ ಮೆಥಡ್ ಇರ್ಲಿಕ್ಕೆ ಸಾಧ್ಯ ಇಲ್ಲ. ತುಂಬ ಜನರು, ತಮ್ಮ ಸ್ನೇಹಿತರು, ಯೂಟ್ಯೂಬ್ನ ವೀಕ್ಷಕರೆಲ್ಲರೂ ಕೂಡ ಹೊಸದಾಗಿ ಈ ಚಾನಲ್ನ ನೋಡಿ ಕೈತೋಟ ಪ್ರಾರಂಭ ಮಾಡಿರೋರು ಇದ್ದಾರೆ. ಸುಮಾರು ಸಾವಿರಾರು ಜನ ನಮ್ಮ ರಾಜ್ಯದಲ್ಲಿ ಈ ರೀತಿ ನಮಗೆ ಮೆಸೇಜ್ಗಳನ್ನು ಮಾಡ್ತಾರೆ, ಫೋಟೋಗಳನ್ನು ಕಳಿಸ್ತಾರೆ, ಸಲಹೆ ಸೂಚನೆಗಳನ್ನು ತಗೊಳ್ತಾರೆ. ಒಂದು ಫ್ಯಾಮಿಲಿ ರೀತಿಯಲ್ಲಿ, ಸಾವಯವ ಫ್ಯಾಮಿಲಿ ರೀತಿಯಲ್ಲಿ ನಮ್ಮ ವೀಕ್ಷಕರೆಲ್ಲರೂ ಕೂಡ ಒಂದು ದೊಡ್ಡ ಪ್ರಮಾಣದಲ್ಲಿ ನಮ್ಮ ಭಾಗದಲ್ಲಿದ್ದಾರೆ. 1, 2, 3 ತರಕಾರಿ ಮಾತ್ರ ಮಾಡ್ತಿದ್ರು ಮನೆಗಳಲ್ಲಿ. ಇವತ್ತು ಅವರು ನಮ್ಮ ಹತ್ರ ಪ್ರೇರಣೆ ಪಡೆದು ಬೇರೆ ಬೇರೆ ಕಡೆ ಜಾತ್ರೆಗಳಿಂದ ಗಿಡಗಳನ್ನು ತಗೊಂಬಂದು, ಕೃಷಿ ಮೇಳಗಳಿಂದ ಗಿಡ ತಗೊಂಬಂದು, ನಮ್ಮ ಹತ್ರ ಬೀಜಗಳನ್ನು ತಗೊಂಡು ಒಂದೊಂದು ಮನೆಯಲ್ಲಿ 20-25 ವೆರೈಟಿ ತರಕಾರಿ ಮಾಡುವಂಥ ಕೃಷಿಕರು ಮತ್ತು ಕೈತೋಟ ಮಾಡುವಂಥವ್ರು ನಮ್ಮ ಮಧ್ಯದಲ್ಲಿದ್ದಾರೆ. ಇದೆಲ್ಲವೂ ಏನು ಅಂತ ಹೇಳಿದ್ರೆ ಜನರಿಗೆ ಒಂದು ಮೋಟಿವೇಟ್ ಮಾಡುವಂಥದ್ದು, ಗೈಡೆನ್ಸ್ ಮಾಡುವಂಥದ್ದು, ಅವೇರ್ನೆಸ್ ಕ್ರಿಯೇಟ್. ಆ ಕಾರಣಕ್ಕೋಸ್ಕರ ಈ ಚಾನಲ್ನ ನೀವೆಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡಬೇಕು. ನಿಮಗೆ ಏನು ಅನ್ನಿಸ್ತು ಅನ್ನುವಂಥದ್ದನ್ನು ಕಮೆಂಟ್ ಮಾಡಿದರೆ ಮುಂದೆ ಯಾರ್ಯಾರು ಈ ಚಾನಲ್ ನೋಡ್ತಾರೆ ಅವರಿಗೂ ಕೂಡ ಈ ಕಮೆಂಟ್ನ ಮುಖಾಂತರ ಒಂದು ಸಂದೇಶ ಸಿಗ್ತದೆ. ಇದು ಜೆನ್ಯೂನ್ ಆಗಿರುವಂತಹ ಸಾವಯವ ಕೃಷಿಗೆ ಸಪೋರ್ಟ್ ಮಾಡುವಂತಹ ಕೈತೋಟ, home gardening, terrace gardening support ಮಾಡುವಂತಹ ಒಂದು ಚಾನಲ್ ಅನ್ನುವಂಥದ್ದು ಅನಿಸಿದಾಗ ಇದು ರಾಜ್ಯಾದ್ಯಂತ ಹೆಚ್ಚು ಜನರು ಇದನ್ನು ನೋಡಲಿಕ್ಕೆ ಸಹಕಾರ ಆಗುತ್ತೆ. Sampoorna Sahaja Krishi ಯೂಟ್ಯೂಬ್ ಚಾನಲ್ನ ನನ್ನ ಎಲ್ಲ ಪ್ರೀತಿಯ ವೀಕ್ಷಕರಿಗೆ ಧನ್ಯವಾದ.